ಹಲೋ.
ಚೆನ್ನಾಯ್ತಾ ಮಗಳೇ?
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel Gowdthilifestyle Kannada vlogs. ಇದು ಬಂದು ಭಾನುವಾರದ ಬ್ಲಾಗ್. ಸಾರಿ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ಬಿಟ್ಟು ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಬಟ್ಟೆ ಕೂಡ ವಾಶ್ ಮಾಡಿ ಬೆಳಗ್ಗೆನೇ ಹಂಡೆಗೆ ಉರಿ ಹಾಕಿದ್ದೆ. ನೀರು ಕಾಯೋ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಆನಂತರ ಫ್ರೆಶ್ ಅಪ್ ಕೂಡ ಆಗಿಬಿಟ್ಟು ಹಿತ್ತಲಲ್ಲಿ ಸ್ವಲ್ಪ ಕನಕಾಂಬ್ರದ ಹೂವು ಬಿಟ್ಟಿತ್ತು, ಅದನ್ನು ಕೂಡ ಬಿಡಿಸ್ಕೊಂಬಂದಿಟ್ಟೆ. ಹಾಗೆ ತಿಂಡಿಗೆ ಈರುಳ್ಳಿ ದೋಸೆ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸಂಡೇ ಆಗಿದ್ದರಿಂದ ನಾನ್ ವೆಜ್ ಮಾಡಬೇಕು ಅಂತಂದ್ಬಿಟ್ಟು ತೋಟದಲ್ಲಿ ಹೋಗ್ಬಿಟ್ಟು ನಾನ್ ವೆಜ್ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಅತ್ತೆ ಚಿಕನ್ ಸಾಂಬಾರಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಅವರೇನೇ ರೆಡಿ ಮಾಡ್ಕೊಳ್ತಾಯಿದ್ರು. ನಮಗೂ ಕೂಡ ನಾವೇ ಮಾಡ್ಕೊಂಡು ತಿಂದು ತಿಂದು ಬೇಜಾರಾಗಿತ್ತು, ಹಾಗಾಗಿ ಅವರೇ ಮಾಡಲಿ, ಚಿಕನ್ ಸಾಂಬಾರಿಗೆ ಮಾತ್ರ ಅವರೇ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಹಾಗೆ ತಿಂಡಿ ಹಾಕೊಟ್ಟೆ, ಬಿಸಿ ಬಿಸಿ ದೋಸೆ ಎಲ್ಲ ತಿಂದು ಒಬ್ಬೊಬ್ಬರೇ ಒಬ್ಬೊಬ್ಬರೇ ತೋಟಕ್ಕೆ ಹೋದರು. ನಾನು ತಿಂಡಿ ತಿಂದು ಆನಂತರ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಆನಂತರ ನಾನು ನಿಧಾನಕ್ಕೆ ತೋಟಕ್ಕೆ ಹೋದೆ. ಈರುಳ್ಳಿ ದೋಸೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಟೊಮೆಟೊ ಚಟ್ನಿನ ಮಾಡಿದ್ದೆ ಇವತ್ತು. ಈರುಳ್ಳಿ ದೋಸೆನ ಕೆಲವೊಬ್ಬರು ಮಾಮೂಲಿ ದೋಸೆ ಬೆಟ್ಟ ಹಾಕ್ಬಿಟ್ಟು ಆನಂತರ ಅದ್ರ ಮೇಲೆ ಈರುಳ್ಳಿ ಹಾಕಿ ಪ್ರೆಸ್ ಮಾಡ್ತಾರೆ, ಅದು ಒಂಥರ ಮಾಡ್ತಾರೆ. ಬಟ್ ನನಗೆ ಈ ರೀತಿ ಮಾಡಿದ್ರೆ ಇಷ್ಟ ಆಗುತ್ತೆ. ನಾನು ಸಬ್ಸಿಗೆ ಸೊಪ್ಪೆಲ್ಲ ಹಾಕ್ಬಿಟ್ಟು ಮಾಡಿದ್ದೆ ಅವತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆ ಟೊಮೆಟೊ ಚಟ್ನಿ ಕೂಡ ಮಾಡಿದ್ದೆ. ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಒಣಮೆಣ್ಸಿನ್ಕಾಯಿ, ಕಾಯಿ ತುರಿ ಹಾಕ್ಬಿಟ್ಟು ರುಬ್ಕೊಂಡಿದ್ದೆ. ನಾನು ರೆಸಿಪಿ ಎಲ್ಲ ನೀಟಾಗಿ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ, ಯಾಕೆಂದರೆ ತೋಟಕ್ಕೆ ಹೋಗ್ಬೇಕಾಗಿತ್ತು ಎಲ್ಲ ಕೆಲಸ ಮುಗಿಸ್ಕೊಂಡು. ಹಾಗಾಗಿ ಬೇಗ ಬೇಗ ಮಾಡಿಕೊಂಡು ನಾನು ಕೂಡ ತಿಂದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ತೋಟಕ್ಕೆ ಹೋದೆ. ನಮ್ಮದೇ ನುಗ್ಗೆ ಮರ ಇತ್ತು. ನುಗ್ಗೆಕಾಯಿ ಇದ್ದರೆ ನೋಡಪ್ಪ ತಗೊಂಡು ಹೋಗೋಕ್ಕೆ ಅಂತ ಹೇಳಿದ್ದೆ ನಮ್ಮ ಮಾವಂಗೆ. ಅದಕ್ಕೆ ನೋಡೋಕ್ಕೆ ಅಂತ ಹೋದರು, ನುಗ್ಗೆಕಾಯಿ ಇರಲಿಲ್ಲ. ಹಾಗಾಗಿ ನುಗ್ಗೆ ಸೊಪ್ಪೆಲ್ಲ ಕಿತ್ತಾಕ್ತಾಯಿದ್ರು.
ವಾವ್.
ಯಾರು ಕೊಟ್ಟಿದ್ದುವ ನಿನಗೆ?
ಮಮ್ಮ.
ಮಮ್ಮ ಕೊಟ್ಟಾ? ಮುಟ್ಕೋ ತಲೆಗೆ. ತಲೆಯಲ್ಲಿ ಕೂದಲೇ ಇಲ್ವಲ್ಲೇ? ಬೋಡಿ
ಹಾಕು.
ಬೋಡಿ ಆಗುತ್ತೆ.
ಹಾಂ.
ಅಲ್ಲೊಂದು ತಾತ ಏನು ಮಾಡ್ತೈತೆ ಕೇಳು, ತಾತ ಏನು ಮಾಡ್ತಾ ಇದ್ದೀರಾ ಅಂತ.
ಏನ್ ಮಾಡ್ತಿದ್ಯಾ? ಏನ್ ಮಾಡ್ತಿದ್ಯಾ ತಾತ?
ಗಿಡ ಕಟ್ ಮಾಡ್ತಾ ಇದ್ದೀರಾ?
ಗಿಡ ಕಟ್ ಮಾಡ್ತಿದ್ಯಾ? ಹಲೋ.
ನಿಧಾನಕ್ಕೆ ನಡಿ, ಬಿದ್ದೀಯ ಪಾಪ.
ಇಲ್ಲಿ.
ಏನು ಏನಿದೆ? ಹ್ಞೂ
ಇಲ್ಲಿ.
ಹ್ಞೂ
ಇಕ್ಕ.
ಅದೇನು ಮಾಡಲ್ಲ ನಡಿ. ಎಲ್ಲ ಕಡೆ ಅವರೆಕಾಯಿ ಆಲ್ರೆಡಿ ಸೇಲ್ ಮಾಡ್ತಾಯಿದ್ದಾರೆ. ನಮ್ಮನೇಲಿ ಇನ್ನೂ ಅವರೆಕಾಯಿ ಇವಾಗ ಹೂವಾಗಿದೆ, ಇನ್ನೂ ಸಣ್ಣ ಸಣ್ಣ ಪೀಚ್ ಅವರೆಕಾಯಿ ಎಲ್ಲ ಬಿಟ್ಟಿದೆ ಅಷ್ಟೇ. ತೊಗರಿಕಾಯಿ ಮತ್ತು ಅವರೆಕಾಯಿ ಎರಡನ್ನೂ ಹಾಕಿದ್ರು. ತೊಗರಿಕಾಯಿ ಬಿಟ್ಟಿದೆ, ಮಾವ ಮಾರ್ತಾಯಿದ್ದಾರೆ. ಅವರೆಕಾಯಿ ಇನ್ನೂ ಇವಾಗ ಸಣ್ಣದಾಗಿ ಬಿಡ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಅವರೆಕಾಯಿ ಸಾಂಬಾರು ಅಂತಂದರೆ. ಆದರೆ ನಾವು ಹೋದಾಗಲೇ ಸಿಗಲಿಲ್ಲ ನಮಗೆ. ಆಲ್ರೆಡಿ ಈ ಸೀಸನಲ್ಲಿ ಬರಬೇಕಿತ್ತು, ಗೊತ್ತಿಲ್ಲ, ಇದು ಸ್ವಲ್ಪ ಸಂಕ್ರಾಂತಿ ಟೈಮಿಗೆ ಬರ್ಬೋದು ಇದು ಅವರೆಕಾಯಿ. ಹಾಗೆ ಅದು ನಮ್ಮ ಗುಡ್ಲು, ಅಂದರೆ ನಮ್ಮ ತೋಟದಲ್ಲಿ ಏನಾದರೂ ಮಳೆ ಗಿಳೆ ಬಂದರೆ ಅಲ್ಲಿ ಇರೋಕ್ಕೆ ಅಂತ ಮಾಡ್ಕೊಂಡಿದ್ದಾರೆ ಗುಡ್ಲು ನಮ್ಮ ಅತ್ತೆ ಮತ್ತು ಮಾವ. ಹಾಗೆ ಅಲ್ಲಿ ಒಂದೊಂದ್ಸಲಿ ಅಡುಗೆ ಕೂಡ ಮಾಡೋರು ಅವಾಗ. ಇವಾಗ ನಮ್ಮ ಅತ್ತೆಗೆ ಕಣ್ಣಾಪ್ರೇಷನ್ ಆಗಿತ್ತು, ಹಾಗಾಗಿ ಮಾಡೋದು ಬಿಟ್ಟಿದ್ರು. ಮತ್ತೆ ಮಾಡ್ತೀನಿ ಇಲ್ಲೇ ಅಡುಗೆ, ಮಾವ ತರಕಾರಿ ಎಲ್ಲ ಮಾರಕ್ಕೆ ಹೋಗ್ತಾರಲ್ಲ, ಆವಾಗ ತೋಟ ನೋಡ್ಕೊಳ್ಳೋಕೆ ಇರಲೇಬೇಕು, ಇಲ್ಲೇ ಅಡುಗೆ ಮಾಡ್ಕೊಳ್ತೀನಿ ಅಂತ ಹೇಳ್ತಾಯಿದ್ರು. ಹಾಗೆ ನಮ್ಮ ಅತ್ತೆನೇ ಎಲ್ಲ ಚಿಕನ್ ಸಾಂಬಾರಿಗೆಲ್ಲ ಮಾಡಿ ಇಟ್ಟಿದ್ದರು. ನಾನು ಹಂಗೆ ಕೈ ಆಡಿಸ್ತಾ ಇದ್ದೆ. ನಮ್ಮ ಅತ್ತೆ ತೊಗರಿಕಾಯಿನ ಬಿಡಿಸ್ಕೊಬರಕ್ಕೆ ಹೋಗಿದ್ರು ನಮಗೆ ಉಡುಪಿಗೆ ತೊಗೊಂಡೋಗೋಕೆ ಅಂತಂದ್ಬಿಟ್ಟು. ಹಾಗೆ ತಳ ಹಿಡಿದ್ರೆ ಸಾಂಬಾರು ನೋಡ್ಕೊ ಅಂತ ಹೇಳ್ಬಿಟ್ಟು ಹೋಗಿದ್ರು. ನಾನು ಅವಾಗವಾಗ ಕೈ ಆಡಿಸ್ತಾ ಇದ್ದೆ ಅಷ್ಟೇ. ಹಾಗೆ ಮಾವ ಎಳ್ನೀರು ಕೂಡ ಕಿತ್ತಾಕಿದ್ರು ಮಕ್ಕಳಿಗೆ ಹಾಗೆ ನಮಗೆ ಅಂತಂದ್ಬಿಟ್ಟು. ಹಸ್ಬೆಂಡ್ ಕೊಚ್ಕೊಡ್ತಾ ಇದ್ದಾರೆ. ನಮ್ಮ ಕಡೆ ಅಂತೂ ಎಳ್ನೀರು ತುಂಬಾ ಸ್ವೀಟಾಗಿರುತ್ತೆ. ನನಗೆ ನಮ್ಮ ತೋಟದಲ್ಲಿ ಒಂದು ಎಳ್ನೀರು ಕುಡಿಯೋಷ್ಟೊತ್ತಿಗೆ ಸಾಕಾಗೋಗುತ್ತೆ. ಒಂದು ಎಳ್ನೀರು ಒಂದು ಚೊಂಬು ನೀರು ಇಡಿಸುತ್ತೆ ಅನಿಸುತ್ತೆ. ಕೆಲವೊಂದು ಕಡೆ ಅಷ್ಟೊಂದು ಬರೋದಿಲ್ಲ, ನೀರು ಕಡಿಮೆ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ನನ್ನ ತೋಟಕ್ಕೆ ಹೋದಾಗ ಎಳ್ನೀರು ಮಾತ್ರ ಡೈಲಿ ಕುಡಿತಾನೆ ಇರ್ತೀನಿ. ಊರಲ್ಲಿದ್ದರೆ ಎಳ್ನೀರಿಗೆ ಬರೋನೇ ಇಲ್ಲ ನನಗೆ. ಆಮೇಲೆ ಮಕ್ಕಳಿಗೆ ಎಳ್ನೀರೆಲ್ಲ ಕೊಚ್ಕೊಡ್ತೀವಿ, ಫುಲ್ ಕುಡಿಯೋದು ಇಲ್ಲ. ಇವಾಗ ಒಂದೇ ಕೊಚ್ಕೊಟ್ಟು ಅದರಲ್ಲಿ ಗ್ಲಾಸಲ್ಲಿ ಅರ್ಧ ಅರ್ಧ ಹಾಕ್ಕೊಡ್ತೀವಿ ಅಂದರೆ ಅದಕ್ಕೂ ಒಪ್ಪೋದಿಲ್ಲ. ಈ ಥರನೇ ಅವ್ರು ಎಳ್ನೀರನ್ನ ಕುಡಿಬೇಕು. ಹಾಗಾಗಿ ಅವ್ರು ಕುಡಿದು ಮತ್ತೆ ಮಿಕ್ಕಿದ್ನೆಲ್ಲ ನಾನು ಒಂದು ಚೊಂಬಲ್ಲಿ ಹಾಕಿಟ್ಕೊಂಡು ಸಾಯಂಕಾಲ ತನಕ ಅದನ್ನೇ ನೀರನ್ನ ಕುಡಿಯೋದು, ಊಟ ಮಾಡಿದ್ರು ಅದೇ ನೀರು ಕುಡಿಯೋದು, ಆ ಥರ ಮಾಡ್ತಾಯಿದ್ದೆ. ನನಗೆ ಎಳ್ನೀರು ಕುಡಿಯೋದಕ್ಕಿಂತ ಎಳ್ನೀರೊಳಗೆ ಗಂಜಿ ಇರುತ್ತಲ್ಲ, ಅದನ್ನು ತಿನ್ನೋಕ್ಕೆ ತುಂಬಾ ಇಷ್ಟ. ಕೆಲವೊಂದು ಸತಿ ದಪ್ಪ ಕಾಯಿ ಸಿಕ್ಕುತ್ತೆ, ಅದು ನನಗೆ ಇಷ್ಟ ಆಗೋದಿಲ್ಲ. ಗಂಜಿ ಇದ್ರೇ ತಿನ್ನೋಕ್ಕೆ ಚೆಂದ. ಹಾಗೆ ತೊಗರಿಕಾಯಿ ಎಲ್ಲ ಬಿಡಿಸ್ಕೊಂಬಂದಿದ್ರು ಅತ್ತೆ ಮತ್ತು ಮಾವ ಇಬ್ಬರು ಹೋಗ್ಬಿಟ್ಟು. ನಾನು ಮುದ್ದೆ ಮಾಡೋಕ್ಕೆ ಅಂತಂದ್ಬಿಟ್ಟು ಇಟ್ಟಿದ್ದೆ. ಅದನ್ನ ಇವಾಗ ಕೋಲೆಲ್ಲ ತೊಳ್ಕೊಳ್ತಾ ಇದ್ದೀನಿ, ಕಾವು ಗಟ್ಕೆ ಮುದ್ದೆ ಕೋಲೆ ಎಲ್ಲನೂ. ಇದು ನಮ್ಮ ತೋಟದಲ್ಲಿ ತಟ್ಟಿ ಇಟ್ಕೊಂಡಿದ್ದಾರೆ. ನೀರು ಬಿಡ್ತಾರಲ್ಲ ಆವಾಗ ತುಂಬ್ಕೊಂಡ್ಬಿಡ್ತಾರೆ. ಯಾವಾಗಲೂ ತೋಟದಲ್ಲಿ ಕರೆಂಟ್ ಇರಲ್ಲ, ಹಾಗಾಗಿ ನೀರು ಬಿಟ್ಟಾಗ ಅಂದರೆ ತೋಟಕ್ಕೆಲ್ಲ ನೀರು ಹಾಯಿಸ್ತಾರಲ್ಲ ಆವಾಗ ಆ ತಟ್ಟೀಲಿ ನೀರು ತುಂಬಿಸಿಟ್ಕೊತಾರೆ. ಮೊದಲು ಇನ್ನೊಂದು ಕಡೆ ಇತ್ತು ಒಲೆ, ಅಲ್ಲಿ ಇವಾಗ ಸೊಪ್ಪೆಲ್ಲ ಚೆಲ್ಲಿದ್ದಾರೆ. ಹಾಗಾಗಿ ಅಲ್ಲಿ ಅಡುಗೆ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಈ ಕಡೆ ಇಟ್ಟಿದ್ದಾರೆ ಒಲೆನ. ಇವಾಗ ಇಟ್ಟಿಗೆ ಸ್ವಲ್ಪ ಅಂದರೆ ವಿಡ್ತು ಸ್ವಲ್ಪ ದೊಡ್ಡದಾಗಿತ್ತು, ನಾನು ಮುದ್ದೆ ಇಟ್ಟಿದ್ದ ಪಾತ್ರೆ ಸ್ವಲ್ಪ ಚಿಕ್ಕದಾಗಿತ್ತು. ಹಾಗಾಗಿ ಸ್ವಲ್ಪ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ಸೌದೆ ಕೂಡ ಮುಗ್ದೋಗಿತ್ತು. ಅಲ್ಲೇ ನಮ್ಮ ಮಾವ ಎತ್ತಿಟ್ಟಿದ್ದೀನಿ ತಗೋಬಾ ಅಂತ ಹೇಳಿದ್ರು. ಹಾಗಾಗಿ ಸೌದೆ ತಗೊಬರೋಕ್ಕೆ ಅಂತ ಹೋಗಿದ್ದೆ. ನನ್ನ ಹಿಂದೆನೇ ಬಂದಳು ನನ್ನ ಮಗಳು. ನಮ್ಮ ಮಾವ ಇವಾಗಿನ ಸೊಪ್ಪು ಹಾಕಿದ್ದಾರೆ ಪಾಪ, ಇವಾಗ ಉಟ್ಕೊಳ್ತೈತೆ. ಅದನ್ನ ಅವಳ ಕಣ್ಣಿಗೆ ಕಾಣಿಸೋದಿಲ್ಲ ಪಾಪ, ಅದನ್ನೇ ತುಳ್ಕೊಂಬರ್ತಾಳೆ.
ಪಾಪ ನಮ್ಮ ಮಾವ ಅಲ್ಲೇ ಕೂತ್ಕೊಂಡು ಏ ಸೊಪ್ಪು ತುಳಿಬೇಡಮ್ಮ ಅಂತ ಹೇಳ್ತಾಯಿದ್ರು ಮೊಮ್ಮಗಳಿಗೆ. ಪಾಪ ಅವ್ರೇನೋ ಒಂದು ಮಾಡ್ತಾರೆ, ಕಾಲಾಗೋದಿಲ್ಲ ನಮ್ಮ ಮಾವನಿಗೆ. ಆದರೂ ಪಾಪ ಕಷ್ಟಪಟ್ಟು ಏನೋ ಮಾಡ್ತಾಯಿರ್ತಾರೆ. ಅದರಲ್ಲಿ ಇವಳು ನನ್ನ ಮಗಳು ಬೇರೆ ಹೋಗಿ ಪಾಪ ಸೊಪ್ಪು ತುಳಿದ್ಲು. ಇವಾಗ ಸೌದೆಯನ್ನು ತೊಗೊಬಂದ್ಬಿಟ್ಟು ಉರಿ ಹಾಕಿದ್ದೀನಿ. ಉರಿತಾ ಇದೆ, ಅದು ಕಾಣಿಸ್ತಾ ಇಲ್ಲ ಅಷ್ಟೇ, ಬರೀ ಹೊಗೆ ಮಾತ್ರ ಬರ್ತಾಯಿದೆ. ಈ ಗ್ಯಾಸ್ ಸ್ಟವ್ ಆದರೆ ಒಂಚೂರು ಜಾಸ್ತಿ ಕಡಿಮೆ ಆ ಥರ ಎಲ್ಲ ಮಾಡ್ಕೋಬೋದು. ಈ ಮುದ್ದೆ ಎಲ್ಲ ಉಕ್ಕು ಬಂದಾಗ ಅಥವಾ ಹಾಲು ಉಕ್ಕು ಬಂದಾಗ ಈ ಒಲೇಲಿ ಹೆಂಗೆ ಕಡಿಮೆ ಮಾಡೋದು ಅಂತಲೇ ನನಗೆ ಗೊತ್ತಾಗೋದಿಲ್ಲ. ಯಾಕೆಂದರೆ ಒಲೇಲಿ ಅಡುಗೆ ಮಾಡ್ದೋಳೆ ಎಲ್ಲ ನಾನು, ಮಾಡಿರೋದನ್ನ ನೋಡಿರೋದೇ ಕಡಿಮೆ ನಾನು. ಅದರಲ್ಲಿ ಕೆಲವೊಂದು ಸಲ ಈ ಥರ ಒಲೇಲಿ ಅಡುಗೆ ಮಾಡಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ನಾನು ಯಾವ ಕೆಲಸಕ್ಕೂ ಬರೋದಿಲ್ಲ ಅಂತ ಹೇಳೋಕ್ಕೋಗಲ್ಲ, ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆಲ್ರೆಡಿ ರೂಢಿ ಆಗಿಬಿಟ್ಟಿದೆ ನನಗೆ. ಮದುವೆಯಾಗಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಇವಾಗ ಪರವಾಗಿಲ್ಲ ಅಂತ. ನಾವೇನು ಡೈಲಿ ಏನು ಒಲೇಲಿ ಏನು ಅಡುಗೆ ಮಾಡಲ್ಲ, ಅಥವಾ ನಾನ್ ವೆಜ್ ಏನಾದರೂ ಮಾಡಿದಾಗ ಈ ರೀತಿ ತೋಟದಲ್ಲಿ ಏನಾದರೂ ಅಡುಗೆ ಮಾಡಿದಾಗ ಮಾಡ್ತೀನಿ ಅಷ್ಟೇ. ಹಾಗೂ ಬರಲ್ಲ ಅಂತಂದರೆ ನಮ್ಮ ಅತ್ತೆಗೆ ಹೇಳಿದ್ರೆ ಪಾಪ ಅವರೇ ಮಾಡ್ತಾರೆ, ಮಾಡಲೇಬೇಕು ನೀನೇ ಮಾಡಲೇಬೇಕು ಅಂತ ನಮ್ಮ ಮನೇಲಿ ಏನು ರೆಸ್ಟ್ರಿಕ್ಷನ್ ಮಾಡಲ್ಲ. ಕಾವಗಟ್ಟಿಗೆಲೆ ಮುದ್ದೆ ಕೂಡ್ಸೋದು ತುಂಬಾ ಈಸಿ, ಬಟ್ ರೂಢಿ ಇರಬೇಕಷ್ಟೇ. ನನಗೆ ಅಷ್ಟು ಸರಿಯಾಗಿ ಇನ್ನೂ ಬರೋದಿಲ್ಲ ಕಾವಗಟ್ಟಿಗೆಲೆ ಮುದ್ದೆ ಕೂಡ್ಸೋದು. ಆದರೆ ಮುದ್ದೆ ತಪ್ಪಲೆನ ಕಾಲಲ್ಲಿ ಒತ್ಕೋಬಾರ್ದು ಅಂತ ಹಳ್ಳೀಲಿ ಹೇಳ್ತಾರೆ, ಯಾರಾದರೂ ನೋಡಿದ್ರೆ ಆಡ್ಕೊತಾರೆ ಅಂತ ಅಂದ್ಬಿಟ್ಟು. ಸೊ ಎಲ್ಲನೂ ಕಲಿಬೇಕಲ್ವ, ಹಾಗಾಗಿ ಕಲಿತಾ ಇದ್ದೀನಿ. ಅಡುಗೆ ಕೂಡ ಆಗಿತ್ತು. ಮಾವಂಗೆ ಮತ್ತು ಹಸ್ಬೆಂಡ್ಗೆ ಊಟಕ್ಕೆ ಇಟ್ಕೊಟ್ಟು ಆಮೇಲೆ ನಾನು ಮತ್ತು ಅತ್ತೆ ಊಟ ಮಾಡಿದ್ವಿ. ಊಟ ಮಾಡಾದ್ಮೇಲೆ ತೊಗರಿಕಾಯಿ ಇನ್ನೂ ಸ್ವಲ್ಪ ಇತ್ತು ಸುಳಿಯೋದು, ಸುಳ್ಕೊಳ್ತಾ ಇದ್ದೀನಿ. ತೊಗರಿಕಾಯಿನ ಹಾಗೆ ಉಡುಪಿಗೆ ತೊಗೊಂಡೋದ್ರೆ ಆ ಸಿಪ್ಪೆ ಎಲ್ಲ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗುತ್ತೆ. ಆಮೇಲೆ ಅಲ್ಲಿ ಹೋಗಿ ಸುಲಿಯೋದು ನಿನಗೆ ಕಷ್ಟ ಆಗುತ್ತೆ ಮಕ್ಕಳನ್ನೆಲ್ಲ ಇಟ್ಕೊಂಡು ಅಂತಂದ್ಬಿಟ್ಟು ಅತ್ತೆ ಮಾವ ಇಬ್ಬರು ಕೂತ್ಕೊಂಡು ಸುಲಿತಾಯಿದ್ರು. ನಮ್ಮ ಅತ್ತೆ ಹೇಳ್ತಾಯಿದ್ರು, ನಮಗಾದರೆ ಕುತ್ಕೊಂಡು ಸುಲ್ಕೊಡ್ತಾರ, ಮಾವ ಸೊಸೆಗಾದರೆ ಕುತ್ಕೊಂಡು ಸುಲ್ಕೊಡ್ತಾ ಇದ್ದಾರೆ ಅಂತಂದ್ಬಿಟ್ಟು. ಹಾಗೆ ನಮ್ಮ ಮಾವ ಕೊತ್ತಂಬರಿ ಸೊಪ್ಪು ಎಲ್ಲ ತರಕಾರಿ ಸೊಪ್ಪು ಎಲ್ಲ ಕೂಡಿಟ್ಕೊಡ್ತಾಯಿದ್ರು ತೊಗೊಂಡೋಗೋಕ್ಕೆ ನಮಗೆ. ಸೊಪ್ಪೆಲ್ಲ ಇವಾಗಿನ್ನೂ ಬರ್ತಾಯಿತ್ತು, ಅಷ್ಟು ಇನ್ನೂ ದೊಡ್ಡದಾಗಿಲ್ಲ. ಹಾಗೆ ದೊಂಟಿನ ಸೊಪ್ಪು ಸ್ವಲ್ಪ ಬಂದಿತ್ತು, ಅದನ್ನ ಸ್ವಲ್ಪ ಒಂದು ಕಟ್ಟೆನೋ ಕಿತ್ಕೊಟ್ರು ಅಷ್ಟೇ. ನಾನು ಜಾಸ್ತಿ ಬೇಡಪ್ಪ, ಆಮೇಲೆ ನಾವು ಹೋಗಿ ಎಷ್ಟು ದಿನಕ್ಕೆ ಮಾಡೋದು ಏನೋ, ಸುಮ್ಮನೆ ಹಾಳಾಗೋದು ಬೇಡ ಅಂತಂದ್ಬಿಟ್ಟು. ಅರವೆ ಸೊಪ್ಪು, ಕುಯ್ ಅರವೆ ಸೊಪ್ಪು ಏನೇನೋ ಹಾಕಿದ್ರು, ನನಗೆ ಸೊಪ್ಪುಗಳ ಹೆಸ್ರು ಅಷ್ಟು ಗೊತ್ತಿಲ್ಲ. ಹಾಗೆ ಬದನೆ ಗಿಡ ಕೂಡ ಹಾಕಿದ್ರು. ಬದನೆಕಾಯಿ ಕೂಡ ಇನ್ನೂ ಚಿಕ್ಕ ಚಿಕ್ಕದಾಗಿ ಬಿಟ್ಟಿದ್ದು. ನಮ್ಮನೇಲೇನು ಅಷ್ಟು ಇಷ್ಟಪಟ್ಟು ಬದನೆಕಾಯಿ ತಿನ್ನಲ್ಲ. ಬದನೆಕಾಯಿ ತಿನ್ನೋಳು ಅಂದರೆ ನಮ್ಮನೇಲಿ ನಾನೊಬ್ಬಳೇ, ನನಗೆ ಇಷ್ಟ. ಆದರೆ ನಮ್ಮನೇಲಿ ಇಷ್ಟಪಡಲ್ಲ, ನನ್ನೊಬ್ಳಿಗೋಸ್ಕರ ಇನ್ನೇನು ಮಾಡ್ಕೊಳ್ಳೋದು ಅಂತಂದ್ಬಿಟ್ಟು ನಾನು ತೊಗೊಬರಲಿಲ್ಲ. ಹಾಗೆ ಬೀನ್ಸ್ ಕೂಡ ಹಾಕಿದರು. ಇದು ಬಂದುಬಿಟ್ಟು ನಾಟಿ ಬೀನ್ಸ್ ಅಲ್ಲ, ಹೈಬ್ರಿಡ್ ಬೀನ್ಸು. ತುಂಬಾ ಚೆನ್ನಾಗಿತ್ತು ಇದು ಎಳೆ ಬೀನ್ಸು.
ನನ್ನ ಕಿತ್ಕೊಳ್ಳೋಕ್ಕಂತೂ ಬಿಡೋದಿಲ್ಲ ಮಾವ, ಯಾಕೆ ಅಂತಂದರೆ ನಂಗೆ ಗೊತ್ತಾಗೋದಿಲ್ಲ ಕಿತ್ಕೊಳ್ಳೋಕ್ಕೆ ಅಂತಂದ್ಬಿಟ್ಟು ಅವರೇ ಎಲ್ಲ ಕಿತ್ಕೊಡ್ತಾಯಿದ್ರು. ಹಾಗೆ ನಾನು ಸುಮ್ಮನೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ತಕ್ಕೊಂಡೆ ಅಷ್ಟೆ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಎಷ್ಟು ಕಷ್ಟ ಇರುತ್ತೆ ಅಲ್ವಾ? ಅದರಲ್ಲೂ ರೈತರ ಜೀವನ ಅಂತೂ ತುಂಬಾ ಕಷ್ಟ ಇರುತ್ತೆ. ಬಿಸಿಲನ್ನಲ್ಲ ಮಳೆನಲ್ಲ ಕೆಲಸ ಮಾಡ್ತಾನೇ ಇರಬೇಕು. ಅದರಲ್ಲೂ ಒಂದು ಬೆಳೆನ ಬೆಳಿಬೇಕಾದ್ರೆ ಅದಕ್ಕೆ ನೀರು ಹಾಯ್ಸೋದೇ ಆಗಲಿ, ಅದಕ್ಕೆ ಗೊಬ್ಬರ ಹಾಕೋದೇ ಆಗಲಿ, ಔಷಧಿ ಹಾಕೋದೇ ಆಗಲಿ, ಎಷ್ಟೊಂದು ಕೆಲಸ ಇರುತ್ತೆ. ಇಷ್ಟೆಲ್ಲ ಮಾಡಿನೂ ಕೂಡ ಒಂದು ಬೆಳೆನ ಮಾರಬೇಕಾದ್ರೆ ಅವ್ರಿಗೆ ಒಳ್ಳೆ ರೇಟ್ ಸಿಕ್ಕಿದ್ರೆ ಅವ್ರಿಗೊಂದು ಖುಷಿ. ಒಂದೊಂದ್ಸಲಿ ಅವರು ಬೆಳೆದಿರೋ ಬೆಳೆಗೆ ರೇಟ್ ಇರಲಿ, ಇನ್ನೂ ಸಾಲ ಮಾಡೋಂಗೆ ಆಗುತ್ತೆ ಪಾಪ, ಕೂಲಿ ಕೂಡ ಹುಟ್ಟೋದಿಲ್ಲ. ಹಾಗೆ ಟೊಮೆಟೊ ಕೂಡ ಹಾಕಿದರು. ಟೊಮೆಟೊ ಈ ಸಲ ಅವ್ರಿಗೆ ಮಿಸ್ ಆಗಿಬಿಡ್ತು. ನಮ್ಮ ಕಡೆಯೆಲ್ಲ ನಾಟಿ ಟೊಮೆಟೊ ಸ್ವಲ್ಪ ಜಾಸ್ತಿ ಹೋಗುತ್ತೆ, ಈ ಥರ ಆ್ಯಪಲ್ ಟೊಮೆಟೊ ಅಷ್ಟೊಂದು ಹೋಗಲ್ಲ. ಆ್ಯಪಲ್ ಟೊಮೆಟೊನ ಯಾಮರ್ಸ್ಕೊಟ್ಬಿಟ್ಟಿದ್ದಾರೆ ಸಸಿ ಕೊಡಬೇಕಾದ್ರೆ, ಅವ್ರಿಗೂ ಗೊತ್ತಾಗಿಲ್ಲ ನಮ್ಮ ಮಾವಂಗೆ. ಹಾಗೆ ನಮ್ಮ ಅಡಿಕೆ ಗಿಡ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಹಾಗೆ ಇಲ್ಲಿ ಬೆಂಡೆ ಗಿಡ ಕೂಡ ಹಾಕಿದ್ರು. ಸೊಪ್ಪೆಲ್ಲ ತುಂಬ ಚೆನ್ನಾಗಿತ್ತು. ನಾವಂತೂ ಅಲ್ಲೇ ಇದ್ದರೆ ಬರೀ ಯಾವಾಗಲೂ ಸೊಪ್ಪು ತಿನ್ನೋದೇ ಕೆಲಸ. ತುಂಬ ನನಗೆ ಇಷ್ಟ ಸೊಪ್ಪಂದರೆ. ಹಾಗೆ ಕಾಯಿ ಕೂಡ ಸುಲಿತಾಯಿದ್ರು ಮಾವ ಉಡುಪಿ ತೊಗೊಂಡೋಗೋಕ್ಕೆ. ಜಾಸ್ತಿ ತೊಗೊಂಡೋಗೋಕ್ಕಾಗಲ್ಲ, ಒಂದು 10 ಸುಲೀರಿ ಸಾಕು ಅಂತಂದೆ. ಯಾಕೆ ಅಂತಂದರೆ ಲಗೇಜ್ ಇಟ್ಕೊಂಡು ಮಕ್ಕಳನ್ನ ಇಟ್ಕೊಂಡು ತೊಗೊಂಡೋಗೋಕ್ಕಾಗಲ್ಲ ಎಲ್ಲನೂ ಅಂತಂದ್ಬಿಟ್ಟು. ಹಾಗೆ ಸೊಪ್ಪನ್ನು ಕೂಡ ಕಿತ್ಕೊಡ್ತಾಯಿದ್ರು ಮಾವ. ಜಾಸ್ತಿ ಕಿತ್ಕೊಡ್ಬೇಡಿ, ಸ್ವಲ್ಪನೇ ಕಿತ್ಕೊಡಿ ಅಂತಂದೆ. ಯಾಕೆಂದರೆ ನಾವು ಅಲ್ಲಿಗೆ ಹೋಗೋ ತನಕ ಸೊಪ್ಪು ಯಾವ ರೀತಿ ಇರುತ್ತೋ ಏನೋ ಗೊತ್ತಿಲ್ಲ. ಯಾಕೆಂದರೆ ಬಿಸಿಲಲ್ಲಿ ಹೋಗೋದು, ಅಲ್ಲಿ ಒತ್ತಿ ಮತ್ತು ಸೊಪ್ಪೆಲ್ಲ ಹಾಳಾಗ್ಬಿಡುತ್ತೆ. ಒಂದೊಂದು ಕಟ್ಟು ಕಿತ್ಕೊಡಿ ಸಾಕು ಅಂತಂದಿದ್ದೆ. ದಂಡು ಸೊಪ್ಪು ಹಾಗೆ ಪಾಲಕು ಮತ್ತು ಮೆಂತ್ಯ ಒಂದೊಂದು ಕಟ್ಟು ಕಿತ್ಕೊಟ್ಟಿದ್ರು. ಹಾಗೆ ರಾಗಿ ಹಸಿಟ್ಟು ಕೂಡ ಖಾಲಿಯಾಗಿದೆ ಅಂತ ಹೇಳಿದ್ದೆ, ಅದನ್ನು ಕೂಡ ಮಾವ ಮಿಲ್ ಮಾಡಿಸ್ಕೊಂಬಂದಿದ್ರು. ಅತ್ತೆ ಪಾಪ ಬೆಳಗ್ಗೆನೇ ಎದ್ದು ಅದನ್ನೆಲ್ಲ ರಾಗಿ ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ರು. ಹಸಿಟ್ಟು ಹಾಗೆ ಕಾಯಿ, ಆಮೇಲೆ ಬಾಳೆಹಣ್ಣು ಕೂಡ ಹೊತ್ತಾಕಿದ್ರು, ಅಂದರೆ ಬಾಳೆಕಾಯಿ ಕೂಡ ಹೊತ್ತಾಕಿದ್ರು ಹಣ್ಣು ಮಾಡೋದಕ್ಕೆ. ಅದು ಕೂಡ ಎಲ್ಲನೂ ನಮ್ಮ ಮಾವ ಒಂದೊಂದೇ ನೋಡಿಬಿಟ್ಟು ಪ್ಯಾಕ್ ಮಾಡ್ತಾ ಇದ್ದಾರೆ. ನಮ್ಮ ಮಾವನೆಲ್ಲ ನಿಧಾನ ಕೂತ್ಕೊಂಡು ಪ್ಯಾಕ್ ಮಾಡೋದು ಯಾವಾಗಲೇ ಆಯಿತು ನಾವು ಊರಿಗೆ ಬರಬೇಕಾದ್ರೆ. ನಮ್ಮ ಅತ್ತೆ ಎಲ್ಲ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಒಂದೊಂದೇ ತಂದು ಕೊಡ್ತಾರೆ. ಹಾಗೂ ನನಗೂ ಕೂಡ ಹೇಳ್ತಾ ಇರ್ತಾರೆ, ನಿಂಗೆ ಏನಾದರೂ ಬೇಕಾದರೆ ತೊಗೊಂಡೋಗು ಇಲ್ಲಿಂದ ಅಂತಂದ್ಬಿಟ್ಟು.
ಅಮ್ಮ, ನಂಗೆ ಜಾಗ ಬಿಟ್ಟಿಲ್ಲ.
ಹೌದಾ? ಯಾಕೆ ಕೇಳು, ಬಿಡಿ ಅಣ್ಣ ಪ್ಲೀಸ್ ಅಂತ ಕೇಳು. ನಮಗೆ ಉಡುಪಿಗೆ ಬಸ್ ಇದ್ದಿದ್ದು ಸುಮಾರು 12 ಗಂಟೆಗೆ ಮಧ್ಯರಾತ್ರಿಲಿ. ನಮ್ಮ ಅತ್ತೆಯವರ ತಮ್ಮ ಕಾರಲ್ಲಿ ಬಂದುಬಿಟ್ಟು ನಮ್ಮನ್ನು ಸಿಟಿ ರೋಡ್ಗೆ ಬಿಟ್ಬಿಟ್ಟು ಹೋಗಿದ್ರು. ನಾವು ಬಸ್ಸಿಗೆ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ಲೇಟ್ ಆಗುತ್ತೆ ನೀವು ಹೋಗಿ ಅಂತಂದ್ಬಿಟ್ಟು ನಾವು ಅವ್ರನ್ನ ಬೇಗ ಕಳಿಸಿದ್ವಿ. ಇಷ್ಟೇ ಜೀವನ, ಎಲ್ಲ ಇದ್ದು ಏನು ಇಲ್ಲದೆ ಇರೋ ಕಡೆ ನಮ್ಮ ಪಯಣ ಸ್ಟಾರ್ಟ್ ಆಯಿತು. ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೇನೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.